ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ.
ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತಿನ ಸ್ಪೆಷಲ್ ಎಪಿಸೋಡ್ ಏನು ಅಂತ ನಿಮಗೆ ಈಗಾಗಲೇ ತಿಳಿದಿರ್ಬೋದು. ಸ್ನೇಹಿತರೆ, ನಾನು ಹಿಂದೂ ಚಾನಲ್ ಈಗ 500 ಜನರ ಕುಟುಂಬ. ಹೌದು, ನಮ್ಮ ಚಾನಲ್ 500 ಚಂದಾದಾರರನ್ನು ತಲುಪಿದೆ ಅಂತ ಹೇಳ್ಕೊಳ್ಳಿಕ್ಕೆ ಅಥವಾ ಹಂಚಿಕೊಳ್ಳಿಕ್ಕೆ ನನಗೆ ಅತೀವ ಸಂತೋಷವಾಗ್ತಾ ಇದೆ. ಇಷ್ಟು ಬೇಗ 500 ಅಂಕೆ ತಲುಪುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಿಮ್ಮ ಅಚಲವಾದ ಬೆಂಬಲ ಮತ್ತು ಪ್ರೋತ್ಸಾಹವೇ ಇದಕ್ಕೆಲ್ಲ ಕಾರಣವಾಗಿದೆ. ನಿಮ್ಮ ಪ್ರತಿ ಲೈಕ್, ಕಮೆಂಟ್ ಮತ್ತು ಶೇರ್ಗಳು ಹೆಚ್ಚಿನ ವಿಷಯವನ್ನು ರಚಿಸುವ ನನ್ನ ಉತ್ಸಾಹವನ್ನು ಬೆಳೆಸ್ತಾ ಇವೆ. ಈ ಅದ್ಭುತ ಪ್ರಯಾಣದ ಭಾಗವಾಗಿದ್ದಕ್ಕೆ ಧನ್ಯವಾದಗಳು. ಒಟ್ಟಿಗೆ ನಾವು ಕಲಿತಾ ಇದ್ದೇವೆ ಮತ್ತು ಒಂದೊಂದಾಗಿ ಮೈಲಿಗಲ್ಲುಗಳನ್ನು ಮುಟ್ತಾ ಇದ್ದೇವೆ. ನಿಮ್ಮ ಉಪಸ್ಥಿತಿಯು ಇದಕ್ಕೆ ಎಲ್ಲವನ್ನು ಸಾರ್ಥಕವಾಗಿ ಗೊಳಿಸ್ತಾ ಇದೆ. ನಾವು ಮುಂದಿನ ಮೈಲಿಗಲ್ಲು ಅಂದರೆ ನಾನು ಹಿಂದೂ ಕುಟುಂಬ 1,000, 10,000, 50,000 ಹಾಗೂ 1 ಲಕ್ಷ ಸಬ್ಸ್ಕ್ರೈಬರನ್ನು ಹೊಂದೋಣ ಮತ್ತು ನಮ್ಮ ಧರ್ಮ ಸಂಸ್ಕೃತಿ ಬೆಳೆಯಲಿ ಮತ್ತು ಉಳಿಲಿ ಅಂತ ಪ್ರಾರ್ಥನೆ ಮಾಡೋಣ. ನಿಮ್ಮೊಂದಿಗೆ ಸನಾತನ ಧರ್ಮದ ತಿಳುವಳಿಕೆ ನೀಡುವ ಗುಣಮಟ್ಟದ ವಿಡಿಯೋಗಳನ್ನು ತಲುಪಿಸುವುದನ್ನು ಮುಂದುವರಿಸಲು ನಾನು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಹಿಂದೂ ಧರ್ಮದ ಬೆಳವಣಿಗೆಯ ಕಡೆಗೆ ನಮ್ಮ ಪ್ರೀತಿಯನ್ನು ಕೂಡ ಬೆಳೆಸಿಕೊಳ್ಳೋಣ, ಅದನ್ನು ನಮ್ಮ ಮಕ್ಕಳಿಗೂ ಕಲಿಸಿಕೊಳ್ಳೋಣ. ಕಲಿಯುತ್ತಾ ಎಲ್ಲರೂ ಬೆಳೆಯೋಣ. ನೆನಪಿಡಿ ಸ್ನೇಹಿತರೆ, ನೀವು ಕೇವಲ ಚಂದಾದಾರರಲ್ಲ, ನೀವು ನನ್ನ ಕುಟುಂಬ. ಇನ್ನಷ್ಟು ನೆನಪುಗಳನ್ನು ರಚಿಸೋಣ, ಪರಸ್ಪರ ಸ್ಫೂರ್ತಿ ನೀಡೋಣ ಮತ್ತು ಒಟ್ಟಿಗೆ ಎತ್ತರವನ್ನು ತಲುಪೋಣ. ನೀವೇನಾದರೂ ಮೊದಲನೇ ಬಾರಿಗೆ ನನ್ನ ವಿಡಿಯೋವನ್ನು ನೋಡ್ತಾ ಇದ್ರಿ ಅಂತಂದರೆ ಕೆಳಗೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಮತ್ತು ಈ ರೋಮಾಂಚಕಾರಿ ನಾನು ಹಿಂದೂ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿಕೊಳ್ಳಿ. ಮತ್ತೊಮ್ಮೆ ನನ್ನ ಮನಸ್ಸಿನಿಂದ ತುಂಬು ಹೃದಯದ ಧನ್ಯವಾದಗಳು ಮತ್ತು ಅಪಾರ ಕೃತಜ್ಞತೆಯೊಂದಿಗೆ ನಿಮ್ಮ ಮನೋಜ್ ಶಾಸ್ತ್ರಿ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಜೈ ಶ್ರೀರಾಮ್.